ಹಾಸನ ಜಿಲ್ಲೆಯ ಹೊರವಲಯದಲ್ಲಿ ಒಂದು ಮಳೆ ಕಳೆದ ರಾತ್ರಿ. ಭೂಮಿ ಇನ್ನೂ ತೇವದಿಂದ ತುಂಬಿ ನಿಂತಿದ್ದ ಸಮಯ. ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷ. ಗಾಳಿ ಸಹ ಚಲಿಸದಷ್ಟು ನಿಶಬ್ದ. ಆ ನಿಶಬ್ದದ ಮಧ್ಯೆ ಒಂದು ದಾರಿಯ ಕೊನೆಯಲ್ಲಿ ಮಲಿನವಾಗಿ ಬಿಟ್ಟು ಹೋಗಿದ್ದ ಕಟ್ಟಡ, ಕೃಷಿ ರಸಾಯನ ಸಂಶೋಧನಾ ಕೇಂದ್ರ. ಮೂರು ದಶಕದಿಂದ ಯಾರೂ ಒಳ ಹೋಗಿರಲಿಲ್ಲ. ಜನರು ಅದರ ಬಗ್ಗೆ ಒಂದು ಸಾಲು ಹೇಳ್ತಾರೆ, ಒಳ ಹೋದವರು ಹೊರಗೆ ಬರೋದಿಲ್ಲ, ಬಂದರು ಅಂದ್ರೆ ಹಳೆಯವರಂತೆ ಇರೋದಿಲ್ಲ ಅಂತ. ವೈಭವ್ ಮತ್ತು ರೋಹಿತ್ ಇವರಿಬ್ಬರಲ್ಲಿ ಒಬ್ಬ ವಿಜ್ಞಾನ ಪ್ರಿಯ, ಇನ್ನೊಬ್ಬನು ಚಿತ್ರೀಕರಣದ ಹುಚ್ಚು. ವೈಭವ್ ವಿದ್ಯಾರ್ಥಿ, ಉಪಕರಣಗಳಿಗೆ ಒಲವು, ಪರವಕಲಿಕ ವಿಷಯಗಳಿಗೆ ಕುತೂಹಲ. ರೋಹಿತ್ ಕ್ಯಾಮರಾ, ಬೆಳಕು, ಧ್ವನಿ ಎಲ್ಲದರಲ್ಲೂ ತಜ್ಞ, ನಿಜವಾದ ಸಾಕ್ಷಿ ಸಿಗೋದ್ರಲ್ಲಿ ನಂಬಿಕಸ್ಥ. ಇಬ್ಬರು ಒಟ್ಟಿಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ಭೂತ ಇದೆ ಅಂತ ಜನರು ಹೇಳೋದು ಅದು ನಿಜವೇ? ಅದಕ್ಕೆ ವಿಜ್ಞಾನಕ್ಕೆ ತಕ್ಕ ಪ್ರಮಾಣ ಬೇಕು ಅಂತ ಅವರ ಉದ್ದೇಶವಾಗಿರುತ್ತದೆ. ಕೇಂದ್ರದ ಕಬ್ಬಿಣದ ಗೇಟ್ ತಳ್ಳಿದಾಗ ಒಂದೇ ಬಗೆಯ ತಣ್ಣನೆಯ ಹೊಡೆತ ಅವರ ಮೈಮೇಲೆ ಬಡಿದಂತೆ ಆಗುತ್ತೆ. ಯಾರು ಕಣ್ಣಿಗೆ ಕಾಣದವರು ಅವರನ್ನ ಗಮನಿಸುತ್ತಿರುವಂತೆ ಆಗುತ್ತದೆ ಅವರಿಗೆ. ತೆಂಗಿನ ಎಲೆಗಳ ಹಿಂದೆ ಗಾಳಿಯೂ ಇಲ್ಲ, ಆದರೂ ಅಸಹಜ ಚಳಿ ಹರಿಯುದಂತಾಗುತ್ತದೆ. ಒಮ್ಮೆ ಇಲ್ಲಿ ತುಂಬಾ ಜನ ಕೆಲಸ ಮಾಡುತ್ತಿದ್ದರು. ಆದರೆ ರಾಸಾಯನಿಕ ಸ್ಫೋಟದಿಂದ ಒಬ್ಬ ಉದ್ಯೋಗಿ ಪ್ರಾಣ ಕಳೆದುಕೊಂಡ ನಂತರ ಕೇಂದ್ರಕ್ಕೆ ಬೀಗ ವಿತರಿಸಿದ್ರು. ಅವರ ಫ್ಲಾಶ್ ಲೈಟ್ ಬೆಳಕಿನಲ್ಲಿ ಒಡೆದ ಗಾಜು, ಕಂಬಿ, ಬಿದ್ದ ದಾಖಲೆಗಳು ಎಲ್ಲವೂ ನೆಲದ ಮೇಲೆ ಬಿದ್ದಿದ್ದವು. ಅವರು ಮೊದಲಿಗೇನು ಮಾಡಿದರು ಅಂದ್ರೆ ಇ ಎಂ ಎಫ್ ಯಂತ್ರವನ್ನ ಆನ್ ಮಾಡಿದರು. ಸಾಮಾನ್ಯವಾಗಿ ಜೀರೋ ಪಾಯಿಂಟ್ ತ್ರೀ ಕಾಣಬೇಕಿತ್ತು ಅದು, ಆದ್ರೆ ಅದು ನೇರವಾಗಿ ಐದಕ್ಕೆ ಹಾರಿತು. ರೋಹಿತ್ ಕೇಳಿದ, ಇಲ್ಲಿ ವಿದ್ಯುತ್ ಇಲ್ಲ, ಹಾಗಿದ್ದರೇನಿದು ಐದಕ್ಕೆ ಹೋಯಿತು ಅಂತ ಕೇಳ್ತಾನೆ. ವೈಭವ್ ನಿಧಾನವಾಗಿ ಉತ್ತರಿಸ್ತಾನೆ, ಯಾರಾದರೂ ಇಲ್ಲೇ ಇದ್ದಾರೆ ಅಂತ ಅದು ಸೂಚನೆ ಕೊಡುತ್ತಿದೆ ಅಂತ ಹೇಳ್ತಾನೆ. ಕೊಠಡಿಯನ್ನ ತೆರೆದಾಗ ಅಳಸಿದ ಕಟ್ಟಡಗಳು, ಕಾಗದಗಳ ರಾಶಿ ಮತ್ತೆ ಹಳೆಯ ಟೇಪ್ಗಳ ಯಂತ್ರಗಳು ಕಾಣುತ್ತದೆ. ರೋಹಿತ್ ಮುಖದ ಮೇಲೆ ಆಶ್ಚರ್ಯ. ಇದಕ್ಕೆ ಕೆಂಪು ಬಟನ್ ಹೊಸದಾಗಿ ತೊಳೆದು ಹಾಕಿದ ಆಗೆಂಟು ಆಗಿದೆ, ಇದು ಹೇಗೆ ಸಾಧ್ಯ ಅಂತ ಅವನು ಆಶ್ಚರ್ಯ ಪಡ್ತಾನೆ. ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಯಾರೂ ಮುಟ್ಟಿರಲಿಲ್ಲ, ಆದರೂ ಯಂತ್ರ ಕ್ಲೀನ್ ಆಗಿ ಇತ್ತು. ಅವರು ಪರೀಕ್ಷೆ ಮಾಡೋಕೆ ಯಂತ್ರದ ಮುಂದೆ ಕ್ಯಾಮ್ರಾ ಇಡ್ತಾರೆ. ಕೇವಲ ಮೂವತ್ತು ಸೆಕೆಂಡ್ ಅವರು ಹೊರಗೆ ಹೋಗ್ತಾರೆ. ಕ್ಯಾಮ್ರಾ ಇಟ್ಟು ಬಂದು ನೋಡಿದಾಗ ಟೇಪ್ ಈಗಾಗಲೇ ಚಲಿಸುತ್ತಿರುತ್ತದೆ. ಕ್ಯಾಮ್ರಾ ವಿಡಿಯೋಗಳನ್ನು ನೋಡಿದಾಗ ಒಂದು ದೃಶ್ಯ ಅಲ್ಲಿ ಸ್ಪಷ್ಟವಾಗಿರುತ್ತದೆ. ಟೇಪ್ ಆನ್ ಆಗೋದಕ್ಕೆ ಮುಂಚೆ ಗೋಡೆಯ ಮೇಲಿನ ಬೆಳಕು ಒಂದು ಕತ್ತಲೆಯ ಆಕೃತಿ ತೋರಿಸಿದಂತೆ ಆಗುತ್ತದೆ. ಮಾನವನಂತ ಶೇಪ್, ಆದರೆ ಚಲನೆ ಜರ್ಕ್ ರೀತಿಯಲ್ಲಿ ಇರುತ್ತದೆ.
ಟೇಪ್ ಕೇಳಿದಾಗ ಮೂರು ಸೆಕೆಂಡಲ್ಲ ಧ್ವನಿ ಅವನಿಗೆ ಹೇಳಿಬಿಡಬೇಡ ಅಂತ ಇರುತ್ತದೆ. ಅದು ಮಹಿಳೆಯ ಧ್ವನಿಯಾಗಿರುತ್ತದೆ. ಈ ಕಟ್ಟಡದ ಮೂವತ್ತು ವರ್ಷಗಳ ಹಿಂದೆ ಮರಣಪಟ್ಟ ಶಿಲ್ಪ ಎನ್ನುವ ಸಂಶೋಧಕಿ ಇದ್ದರು. ಧ್ವನಿ ಅವಳದ್ದೇ ಇರಬೇಕೆಂದು ಇಬ್ಬರಿಗೆ ಅನಿಸುತ್ತದೆ. ಇ ಎಂ ಎಫ್ ಎಂಟು ಒಂಬತ್ತು ಹತ್ತಕ್ಕೆ ಏರುತ್ತದೆ. ಈ ಮಟ್ಟದ ಚುಂಬಕ ಚುಂಬಕ ಈ ಮಟ್ಟದ ಚುಂಬಕ ಕ್ಷೇತ್ರ ನೈಸರ್ಗಿಕವಾಗಿ ಆಗುವುದಿಲ್ಲ. ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕವೇ ಇಲ್ಲ. ರೋಹಿತ್ ಬೆಚ್ಚಿ ಬಿದ್ದ. ಇದಕ್ಕೆ ಕಾರಣವೇನು ತಿಳಿಯಲು ಆಗ್ತಿಲ್ವಲ್ಲ ಅಂತ. ಕೊಠಡಿ ಮಧ್ಯದಲ್ಲಿ ಧ್ವನಿ ಹಿಡಿಯುವ ಯಂತ್ರ ಇಟ್ಟು ಹತ್ತು ನಿಮಿಷ ಹೊರ ಹೋಗ್ತಾರ ಅವರು. ಆಡಿಯೋ ವಿಚಾರಿಸಿದಾಗ ಮತ್ತೆ ಹೊರ ಒಳಗೆ ಬಂದು ಆಡಿಯೋ ವಿಚಾರಿಸಿದಾಗ ನಾಲ್ಕನೇ ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ಗಳಲ್ಲಿ ಮಹಿಳೆಯ ಕುಸುರು ಧ್ವನಿ ಕೇಳಿಸುತ್ತದೆ, ಇಲ್ಲಿ ಬೇಡ ಅಂತ. ಈ ಬಾರಿ ತುಂಬಾ ಹತ್ತಿರ ಕಿವಿಗೆ ಬಂದು ಹೇಳಿದಂತೆ ಆಗುತ್ತದೆ. ಚಾಕ್ ಪುಡಿ ನೆಲದಲ್ಲಿ ಹಾಕಿ ಅವರು ಹೊರ ಹೋಯ್ತಾರೆ. ಬಂದು ನೋಡಿದಾಗ ಪಾದ ಮುದ್ರೆ, ಆದರೆ ಮನುಷ್ಯನದು ಅಲ್ಲ. ಬೆಳಕಿನ ಆಕಾರದ ಉದ್ದ ಗೋಡೆಯ ಕಡೆ ಸಾಗಿದಂತೆ ಕೆಲವು ಮುದ್ರೆಗಳು ಗೋಡೆಯಲ್ಲಿಯೇ ಕಾಣುತ್ತಿದ್ದವು. ಮೂರು ನಿಮಿಷದಲ್ಲೇ ಇಪ್ಪತ್ತೇಳು ಹದಿನಾರು ಹನ್ನೊಂದು ಸೆಲ್ಸಿಯಸ್ ಆಗುತ್ತದೆ. ಇದು ಕರ್ನಾಟಕ, ಆದರೂ ಎ ಸಿ ಇಲ್ಲ. ವೈಭವ ಗಾಬರಿಯಾದ, ಇದೀಗ ನಾವು ಸಾಮಾನ್ಯ ಜಾಗದಲ್ಲಿಲ್ಲ ಅಂತ. ಅವರು ಅಲ್ಲಿಂದ ಹೊರ ಹೋಗ್ತಿರೋದ್ರಿಂದ ಹಾಲ್ವೇ ಮಧ್ಯದಲ್ಲಿ ಒಂದು ಕಪ್ಪು ನೆರಳಿನ ಆಕೃತಿ ಕಾಣುತ್ತದೆ. ಅದು ಗೋಡೆಯ ಕಡೆ ಮುಖ ಮಾಡಿ ನಿಂತಿರುವಂತೆ. ಬೆಳಕು ತೋರಿಸಿದಾಗೆಲ್ಲ ಮೂವ್ ಆಗಲೇ ಇಲ್ಲ. ಆದರೆ ಹತ್ತಿರ ಹೋದಾಗ ಅದರ ತಲೆ ಜರ್ಕ್ ಆಗಿ ಅವರ ಕಡೆ ತಿರುಗುತ್ತಿತ್ತು. ಮೂಗಿನ ಜಾಗ ಕತ್ತಲೆ ಕುಳಿತು, ಕಣ್ಣುಗಳೇ ಇರಲಿಲ್ಲ. ಅವರು ಹೆದರಿ ಒಂದು ಹೆಜ್ಜೆ ಹಿಂದೆ ಹಾಕಿದಾಗ ಆ ಆಕೃತಿ ಒಂದೇ ಜಾಗದಲ್ಲಿ ಸೈಡ್ ಜಂಪ್ ಮಾಡಿ ಹಾಲ್ವೇ ಕೊನೆಯಲ್ಲಿ ಹೋಗಿತು. ಮಾನವನ ಚಲನೆ ಅಲ್ಲ, ನಾಯಿ ಮೃಗ ಯಾವುದಕ್ಕೂ ಹೋಲಿಕೆ ಇಲ್ಲ. ಅವರು ಹೊರ ಬರೋಕ್ಕೂ ಮುಂಚೆ ಒಂದು ಕ್ಯಾಮ್ರಾ ಕೊನೆಯಾಗಿ ಫಿಕ್ಸ್ ಮಾಡಿದರು. ಮತ್ತೆ ಸ್ಟೋರಿ ಮತ್ತೆ ಸ್ಟ್ರೇಂಜ್ ಕ್ಯಾಮ್ರಾ ಫೋಕಸ್. ಹಿಂದೆಗಡೆ ಒಂದು ಭಾರವಾದ ಪಾದದ ಪಾದ ಬರುವಂತೆ ಅವರಿಗೆ ಭಾಸವಾಗುತ್ತದೆ. ಅದು ಅವರ ಹಾದಿಯಲ್ಲಿ ಹತ್ತಿರ ಹತ್ತಿರ ಆಗುತ್ತಂತೆ ಅವರಿಗೆ ಕಾಣಿಸುತ್ತದೆ. ಅವರು ಫ್ಲಾಶ್ ತಿರುಗಿಸಿ ಹಾಕಿದರೂ ಅಲ್ಲಿ ಯಾರೂ ಕಾಣಲಿಲ್ಲ. ಆದರೂ ಆ ಹೆಜ್ಜೆಯ ಗುರುತು ನಿಲ್ಲಲೇ ಇಲ್ಲ. ಗೇಟ್ ತಲುಪುತ್ತಿದ್ದಾಗ ರೋಹಿತ್ ನಿಂತ, ಕಣ್ಣು ಬ್ಲಾಂಕ್. ಅವನ ಕಿವಿಯ ಬಳಿ ಒಂದು ಪಿಸು ಮಾತು, ಹೋಗಬೇಡ ಅಂತ. ಅವನು ತಕ್ಷಣ ಗೋಡೆಯ ಕಡೆ ಸಾಗಿ ನಡುಕದಿಂದ ಕಣ್ಣೀರು ಬರುತ್ತದೆ ಅವನಿಗೆ. ಗೇಟ್ ದಾಟಿದ ಕ್ಷಣದಲ್ಲಿ ಎಲ್ಲ reading normal. E M F zero point ಐದಕ್ಕೆ ಆಗುತ್ತದೆ. ಚಳಿ ಹೋಗಿ ಬಿಸಿಲಿನ ಬಿಸಿಗೆ ಮರಳಿ ಬರುತ್ತದೆ. ಆದರೆ ಎಸ್ ಡಿ ಕಾರ್ಡ್ ಹಾಳಾಗಿದೆ, ಡೇಟಾ ನಾಶವಾಗಿದೆ. ರಿಕವರಿ ಸೆಂಟರ್ಗೆ ಕೊಟ್ಟರು. ತಜ್ಞರು ಹೇಳಿದರು, ಇದರೊಳಗಿನ ಫೈಲ್ಗಳು ಡಿಲೀಟ್ ಆಗಿಲ್ಲ, ಯಾರೋ ರೀರೈಟ್ ಮಾಡಿದರಂತೆ ಮಾಡಿದಂತೆ ಇದೆ ಅಂತ ಹೇಳ್ತಾರೆ. ಆದರೆ ರೀರೈಟ್ ಮಾಡಿರೋದು ಯಾರು? ಅವರು ಹೊರಗೆ ಇದ್ದರೂ ಕ್ಯಾಮ್ರಾ ನೆಲವನ್ನೇ ನೋಡುತ್ತಿತ್ತು.
ಐದು ದಿನದ ಬಳಿಕ ರೋಹಿತ್ಗೆ ಅಪಘಾತ ಆಗುತ್ತದೆ. ಬ್ರೇಕ್ ಕೆಲಸ ಮಾಡ್ತಿರ್ಲಿಲ್ಲ. ಆಂಬ್ಯುಲೆನ್ಸ್ನಲ್ಲಿ ಅವನು ಹೇಳಿದ ಮಾತು, ಬ್ರೇಕ್ ಫೇಲ್ ಆಗೋಕೆ ಒಂದು ಕ್ಷಣ ಮೊದಲು ಅದೇ ಪಿಸುರು ಧ್ವನಿ ಕೇಳಿಸುತ್ತೆ, ಹೋಗಬೇಡ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಕೇಂದ್ರವನ್ನ ಸಂಪೂರ್ಣವಾಗಿ ನೆಲಕ್ಕುರುಳಿಸಲಾಗಿತ್ತು. ಅಧಿಕೃತ ಕಾರಣ ರಾಸಾಯನಿಕ ಹಾನಿ. ಆದರೆ ಗಾರ್ಡ್ಗಳು ಮಾತು, ರಾತ್ರಿ ಎರಡು ಗಂಟೆಗೆ ನೆಲದ ಮೇಲೆ ಯಾರೋ ನಡೆದ ಹೆಜ್ಜೆಗಳು ಕೇಳುತ್ತವೆ ಅಂತ. ಹೊಸ ಕಟ್ಟಡ ಇದೆ, ಆದರೆ ಕೆಲವರು ಹೇಳ್ತಾರೆ, ಬಾಗಿಲು ತೆರೆದು ನೋಡಿ, ಯಾರೂ ಕಾಣೋದಿಲ್ಲ, ಆದರೂ ಹೆಜ್ಜೆಯ ಧ್ವನಿ ಮಾತ್ರ ನಿನ್ನ ಹೃದಯಕ್ಕೆ ಹತ್ತಿರ ಬರುತ್ತಿದ್ದಂತೆ ಕಾಣುತ್ತದೆ ಅಂತ. ಈ ರಾತ್ರಿ ಕೇಳಿಸಿಕೊಂಡ ಕತೆ ನಿಜವಾಗಿಯೂ ನಡೆದ ಘಟನೆಗಳ ನೆರಳು. ಪ್ರತಿ ತಿರುವಿನಲ್ಲೂ ಮನುಷ್ಯನಿಗೆ ಕಾಣದ ಏನೋ ಅಲ್ಲಿ ಕಾದಿದೆ ಎಂಬುದಕ್ಕೆ ಇನ್ನೊಂದು ಸಾಬೀತು. ನೀವಿನ್ನೂ ಇಲ್ಲಿ ಇದ್ದರೆ ಧನ್ಯವಾದಗಳು. ಕಥೆಯೊಳಗೆ ಮುಳುಗಿ ಕೊನೆಯವರೆಗೂ ಜೊತೆ ಇದ್ದಿದ್ದಕ್ಕೆ ನಮಸ್ಕಾರ. ಇಂದಿನ ಘಟನೆ ನಮ್ಮಲ್ಲಿ ಯಾರಿಗೋ ಪ್ರಶ್ನೆ ಬಿಟ್ಟಿದೆ. ನಾವು ನೋಡದ ಲೋಕವೊಂದರ ಹೊರತಾಗಿ ಇನ್ನೊಂದು ಲೋಕ ಇದ್ದರೆ ಅದರ ಮೌನವನ್ನ ಮುರಿಯ ಬಯಸುವುದು ನಾವೇನೆ. ಇಷ್ಟೇ. ಮತ್ತೊಂದು ನಿಜ ಘಟನೆಯ ಸ್ಪಿನ್ ಚಿಲ್ಲಿಂಗ್ ಕತೆ ನಿಮಗೆ ಇಷ್ಟವಾದ್ರೆ ಒಂದೇ ಕ್ಲಿಕ್ ಅಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಸಿನಿಮ್ಯಾಟಿಕ್ ವರ್ಲ್ಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲಕ್ಕೆ ನಿಮ್ಮ ಬೆಂಬಲವೇ ನಮ್ಮ ಹೊಸ ಕತೆಗಳ ಒತ್ತಿಗೆ. ಮತ್ತೊಂದು ರಾತ್ರಿ, ಮತ್ತೊಂದು ನೆರಳು, ಮತ್ತೊಂದು ನಿಜ ಘಟನೆಯ ಜೊತೆ ಮತ್ತೆ ಸಿಗೋಣ. ಅದುವರೆಗೂ ಬೆಳಕಿನ ಹತ್ತಿರ ಇರಿ, ಏಕೆಂದರೆ ಕತ್ತಲೆ ಎಲ್ಲವನ್ನ ನೆನಪಿಟ್ಟಿರುತ್ತದೆ.